ಹುಣಸೂರು ತಾಲೂಕಿನ ಹನಗೋಡು ಹೋಬಳಿ ಹುಣಸೆಗಾಲ ಗ್ರಾಮದಲ್ಲಿ ನಿನ್ನೆ ಸುರಿದ ಭಾರೀ ಮಳೆಗೆ ಬೆಳೆಗಳು ಕೊಚ್ಚಿ ಹೋಗಿದೆ. ಹೊಲದಲ್ಲಿ ಬಿತ್ತನೆಗೆ ನೆಟ್ಟಿದ್ದ ಟೊಮೆಟೊ, ಹೂಕೋಸು, ಮೆಣಸು, ತಂಬಾಕು ಬೆಳೆ ಮಳೆಗೆ ಸಂಪೂರ್ಣ ನಾಶವಾಗಿದ್ದು ರೈತರು ಕಣ್ಣೀರಿಡುವ ಪರಿಸ್ಥಿತಿ ಬಂದಿದೆ. 1 ಎಕರೆಗೆ ಮೆಣಸು 15,000 ಸಸಿ, ಕೋಸು 10,000, ಟೊಮೆಟೊ 10,000 ಸೇರಿದಂತೆ 2 ಲಕ್ಷ ಮೌಲ್ಯದ ಬೆಳೆ ನಾಶವಾಗಿದ್ದು ಪರಿಹಾರಕ್ಕಾಗಿ ರೈತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಹೊಲ ಸರ್ ನೋಡಿ ಸರ್, ಈ ಥರ ಆಗ್ಬಿಟ್ಟದೆ ಪರಿಸ್ಥಿತಿ. ಇದು ಮೆಣಸೆ ಸಸಿ ನಟ್ಟಿ ಇಲ್ಲಿ ಕೆಲಸ ಮಾಡಿದವರು ಇಲ್ಲಿಗೆ ಮಣ್ಣ ಕೊಡಿ ಹಾಕೊಂಡಿಲ್ಲ ಸರ್. 1.25 ಲಕ್ಷ ಖರ್ಚು ಮಾಡೀವಿ ಸರ್. ಮೆಣಸಿಗೆ ಟೊಮೊಟೊ ಎಲ್ಲ ಹಾಕಿ ಎಲ್ಲ ಇದಾವೆ ಸರ್. ನಮಗೆ ಒಂದು ಪರಿಹಾರ ಕೊಡಿಸ್ಕೊಡಿ.
ನಮ್ಮದು ಹುಣಸೆಗಾಲ ಗ್ರಾಮ. ನಿನ್ನೆ ರಾತ್ರಿ ಮಳೆ ಊದಿ 1 ಎಕರೆ ಹೂಕೋಸು ಹಾಕಿದ್ದು. ಹಿಂಗೆ ಮಳೆ ಕೊಚ್ಕೊಂಡು ಹೋಗೈತೆ. ಟೊಮಟೆ ಹಾಕಿದ್ದು ಒಂದು 5,000, 10,000 ಮೆಣಸು ಸಸಿ ಹಾಕಿದ್ದು. ಒಟ್ಟಿಗೆ 2-2.5 ಲಕ್ಷ ಸಾಲ ಮಾಡಿ ಎಲ್ಲನೂ ವ್ಯವಸಾಯಕ್ಕೆ ಹಾಕಿ ಗೊಬ್ಬರ ಗೋಡ ಹಾಕಿ ಮಳೆ ಹಿಂಗಾಗಿ ಹಿಂಗೆ ಪರಿಸ್ಥಿತಿ ಹಿಂಗಾಗದೆ ಸರ್. ನಾವು ಸಾಲ ಮಾಡ್ಕೊಂಡು ರೈತರು ಹೆಂಗೆ ಮಾಡೋದು ಜೀವನವ? ಇದೊಂದು ರೋಡ್ಗೆ ಡಕ್ಕ ಕೊಡಿ ಅಂದರೆ ಬರೀ ಒಂದು ಪೈಪ್ ಹಾಕ್ಬಿಟ್ಟು ಪರಿಸ್ಥಿತಿ ಹಿಂಗಾಗದೆ. ಇದೆಲ್ಲ ಮುಳುಗಿ ನೀರಾಗದೆ ಸರ್. ನಾವು ರೈತರು ಏನು ಮಾಡೋ ಸರ್ ಹಿಂಗಾದ್ರೆ? ಹಾಂ, ಇದಕ್ಕೆ ಏನು ಪರಿಹಾರ ಸರ್? 2-2.5 ಲಕ್ಷ ನಾವು ಔಷಧಿ ಕುಡಿಯೋ ಮಟ್ಟ ಪರಿಸ್ಥಿತಿ ಆಗೋದಲ್ಲ, ಯಾರು ಪರಿಹಾರ ಸರ್ ಇದಕ್ಕೆ? ನಮ್ಮ ಹೆಂಡ್ತಿ ಮಕ್ಳಿಗೆ ಯಾರು ಜೋಣೆ ಸರ್ ಹಿಂಗಾದ್ರೆ? ಗೌರ್ಮೆಂಟ್ನವ್ರಿಗೆ ಮಾಡಿದ ಕೆಲಸಕ್ಕೆ ನಮಗೆ.